ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ, ಇವತ್ತೇನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೆ ಮುಂಚೆ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡಿ. ಇಲ್ಲೊಂದು ನಿಮಗೆ ಲೈನ್ ಹಾಕ್ಕೊಟ್ಟಿದ್ವಿ. ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ ಇದು ಸಪೋರ್ಟ್ ತೊಗೊಂಡು ಇದ್ರ ಮೇಲೆ ಹೋಗಬೇಕು, ಇದು ನಮ್ಮ ರೆಸಿಸ್ಟೆನ್ಸ್ವರೆಗೂ ಚಾನ್ಸ್ ಇದೆ. ಇಲ್ಲ ಗ್ಯಾಪ್ ಡೌನ್ ಫ್ಲಾಟ್ ಓಪನ್ ಆದರೆ ಇದ್ರ ಮೇಲೆ ಬಂದು ಕ್ಲೋಸ್ ಆದರೆ ಬೈ ಮಾಡ್ಕೋಬೇಕಂತ. ಈಗ ಹಳೆ ವಿಡಿಯೋ ಪ್ಲೇ ಮಾಡೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಅದು ಎಲ್ಲಿ ಏನಕ್ಕೆ ಓಪನ್ ಆಗ್ತಾ ಇದೆಯೋ ಏನಕ್ಕೆ ಕ್ಲೋಸ್ ಆಗ್ತಾ ಇದೆಯೋ ಮಾರ್ಕೆಟ್ಗೆ ಗೊತ್ತಿರಬೇಕು. ನೋಡಿ, ಅಲ್ಲೇ ಇದೆ. ಇದು ನಿಫ್ಟಿ, ಬ್ಯಾಂಕ್ ನಿಫ್ಟಿ ಕತೆ. ನಿಫ್ಟಿ ಕತೆ ನೋಡಿಕೊಂಡ್ರೆ ಇದನ್ನು ಎರಡು ಝೋನ್ ಮಾಡಿದ್ದೆ. ಇಲ್ಲಿ ಸಪೋರ್ಟ್ ಇದೇ ಆಗುತ್ತೆ, ರೆಸಿಸ್ಟೆನ್ಸ್ ಇದೇ ಆಗುತ್ತೆ ಅಂತ ಬರೆದಿದ್ದೆ. ತುಂಬ ನೀಟಾಗಿ ಬರೆದಿದ್ದೆ. ಮೇನ್ ಸ್ಟೂಡೆಂಟ್ ಆ ವಿಡಿಯೋ ಬೇಕಾದರೆ ಪ್ಲೇ ಮಾಡಿ ತೋರಿಸ್ತೀನಿ ನಾನು. ಗ್ಯಾಪ್ ಅಪ್ ಓಪನ್ ಆದರೆ ಸೈಡ್ ವೆಸ್ಟ್ ಡೌನ್ ಟ್ರೆಂಡ್ ಇರುತ್ತೆ ಈ ಥರ ಅಂತ ಇದೇ ಬರೆದಿದ್ವಿ. ತೋರಿಸ್ತೀನಿ ನಾನು, ಇರಿ ಒಂದು ನಿಮಿಷ. ఈ బ్లాక్ లైన్ అనేది ఏముంది, ఇది రెసిస్టెన్స్ అనేది ఇప్పుడు ఉంది కదా. ఇప్పుడు మనకి అది గ్యాప్ ఓపెన్ అయిందంటే ఇది సపోర్ట్ అయిపోతుంది సార్. సపోర్ట్ తీసుకుని మళ్ళీ ఇదే జోన్లో ఎక్స్పైర్ అయ్యే ఛాన్స్ అయితే ఉంది సార్. లేదు ఫ్లాట్ ఓపెన్ అయ్యి గ్యాప్ డౌన్ ఓపెన్ అయ్యి ఫస్ట్ క్యాండిల్ కింద వచ్చేసింది అనుకోండి, రీట్రేస్ చేసి లో క్రాస్ చేస్తే మళ్ళీ సెకండ్ జోన్లో ఈ జోన్లో ఎక్స్పైర్ అయ్యే ఛాన్స్ అయితే ఉంది సార్. గ్యాప్ అప్ అయితే ఒక డిప్ అయిన తర్వాత సైడ్ వేస్ట్ అప్ ట్రెండ్ ఉంటుంది. గ్యాప్ డౌన్ ఓపెన్ అయిందంటే ఒక డిప్ అయిన తర్వాత సైడ్ వేస్ట్ డౌన్ ట్రెండ్ ఉంటుంది. అది కూడా ఇక్కడ 15 మినిట్స్ ఉంటుంది. ఎందుకంటే ಕೇಳಿಸ್ಕೊಂಡ್ರಲ್ಲ, ನಿನ್ನೆ ಏನು ಬರ್ದಿದ್ದೀವಿ chart side ways to down trend ಅಂತ. ಇದು ನಿನ್ನೆ ಬರ್ದಿರೋ ವಿಡಿಯೋ, ನಿನ್ನೆ ಅನಾಲಿಸಿಸ್ ವಿಡಿಯೋ ನೋಡ್ಕೋಬೋದು ನೀವು. ಅದೇ ರನ್ನಿಂಗ್ ರನ್ ಆಗ್ತಿರೋದು. ಓಕೆ, ಇವತ್ತು ನೋಡಿ ನಿನ್ನೆ ಏನು ಬರ್ದಿದ್ದೀವಿ ಅದು same side ways to down trend ಬಂದಿದೆ. ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಮೇನ್ ಗ್ರೂಪ್ ಅವ್ರು ಕೊಟ್ಟರೆ ಸ್ಟೂಡೆಂಟ್ಸ್ಗೆ ವಿಡಿಯೋ. ನಮ್ಮ ಯೂಟ್ಯೂಬಲ್ಲಿ ಕೂಡ ಹೇಳಿದ್ದೆ ಇಷ್ಟು ಝೋನ್ ದೊಡ್ಡದಾಗುತ್ತೆ, ಅದಕ್ಕೆ ಎರಡು ಝೋನ್ ಅಂತ. ಈಗ ನೀವು ನೋಡ್ಕೊಳ್ಳಿ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ ನಮ್ಮ ಸಪೋರ್ಟ್ ಅನ್ನೋದು ನಾನು ತುಂಬ ನೀಟಾಗಿ ಬರ್ದಿದ್ದೀನಿ. ಇದು ಸಪೋರ್ಟು ಆಗುತ್ತೆ, ರೆಸಿಸ್ಟೆನ್ಸ್ ಕೂಡ ಆಗುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ನೀಟಾಗಿ. ಈಗ ಗ್ಯಾಪ್ ಅಪ್ ಓಪನ್ ಆಗಿದೆ, ಅವಾಗ ಏನಾಗುತ್ತೆ, ನಿನ್ನೆ ಕ್ಲಿಯರಾಗಿ ಹೇಳಿದ್ದೀನಿ ಸಪೋರ್ಟ್ ಆಗುತ್ತೆ. ಓಕೆ, ಇದು ಮಾರ್ಕೆಟ್ ಫಾಲ್ ಆಗಿ ಬಂದು ಇಲ್ಲಿ ನಿಂತ್ಕೊಂಡು ಫೈಟ್ ಮಾಡಿ ಸ್ಟ್ರಾಂಗ್ ಮೊಮೆಂಟಮಲ್ಲಿ ಬ್ರೇಕ್ ಮಾಡುತ್ತೆ, ರೈಟ್? ನಮ್ಮ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಸ್ಟ್ರಾಂಗ್ ಮೊಮೆಂಟಮ್ ಬರಬೇಕು. ಬ್ರೇಕ್ ಮಾಡಿ ಕೆಳಗಡೆ ಬಂದರೆ ಏನಾಗುತ್ತೆ ಅಂದರೆ, ಇದು ಇಲ್ಲೇ ಬರ್ದಿದ್ದೀನಿ ರೆಸಿಸ್ಟೆನ್ಸ್ ಆಗುತ್ತೆ ಅಂತ. ಇದು ಕೆಳಗಡೆ ಬಂದಮೇಲೆ ನೋಡಿ ಮತ್ತೆ ಅದೇ ಲೆವೆಲ್ ಟಚ್ ಮಾಡಿ ಬಂತು, ಟಚ್ ಮಾಡಿ ಬಂತು, ಟಚ್ ಮಾಡಿ ಬಂತು. ಇದು ಬ್ರೇಕ್ ಮಾಡೋಕ್ಕೆ ಫೈಟ್ ಮಾಡಿ ಸ್ಟ್ರಾಂಗ್ ಮೊಮೆಂಟಮಲ್ಲಿ ಬ್ರೇಕ್ ಮಾಡ್ತು. ಒನ್ಸ್ ಇದ್ರ ಕೆಳಗಡೆ ಬಂದುಬಿಟ್ರೆ ಅದು ರೆಸಿಸ್ಟೆನ್ಸಾಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ಅದ್ರ ಮೇಲೆ ಹೋಗೋಕ್ಕೆ ಎಷ್ಟು ಸಲ ಟ್ರೈ ಮಾಡಿದ್ರು ಕೂಡ ಆಗಿಲ್ಲ. ಅದು ತುಂಬ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್. ಓಕೆ, ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್.
ಇದು ನಾಳೆ ನೋಡ್ಕೊಳ್ಳಿ ನಿಫ್ಟಿದು. ಇವತ್ತು ಫಾಲ್ ಆಯಿತು. ಓಕೆ, ಫುಲ್ ಡೇ ಡೌನ್ ಟ್ರೆಂಡಲ್ಲಿತ್ತು. 25ಗಿಂತ ಕೆಳಗಡೆ ಬಂದುಬಿಡ್ತು, 25,200ಗಿಂತ ಕೆಳಗಡೆ ಬಂದುಬಿಡ್ತು. ನಾಳೆ ಕೂಡ ಫಾಲ್ ಆಗುತ್ತೆ. ಟೆಕ್ನಿಕಲಾಗಿ ಎಲ್ಲ ಸೆಲ್ಲಿಂಗ್ ಸೈಡ್ ಇದ್ದಾವೆ. ನಾವೇನನ್ನ ಅನಾಲಿಸಿಸ್ ಬರಿತೀವಿ, ಎಲ್ಲ ಅನಾಲಿಸಿಸ್ ಇಲ್ಲಿ ಹೇಳಕ್ಕೆ ಬರಲ್ಲ. ಟೆಕ್ನಿಕಲ್ ಏನೇನು ಪಾಯಿಂಟ್ಸ್ ಬರಿತೀವಿ ನೋಟ್ಸಲ್ಲಿ, ಎಲ್ಲ ಸೆಲ್ಲಿಂಗ್ ಸೈಡ್ ಇದ್ದಾವೆ. All very good. ನಾಳೆ ಸೆಲ್ಲಿಂಗ್ ಚೆನ್ನಾಗಿರುತ್ತೆ. ಬಟ್ ನಾನು ನಾಳೆ ಬೆಳಗ್ಗೆ ಬೈಯೇ ಮಾಡ್ತೀನಿ, ಸೆಲ್ ಮಾಡಲ್ಲ. ಓಕೆ, ಅದು ಬೈಯಿಂಗ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಸೆಲ್ಲಿಂಗ್ ಆಗಬಾರ್ದು. ನಾಳೆ ಬೈಯಿಂಗೇ ಮಾಡ್ತೀನಿ. ಅದು ಯಾವಾಗ ಮಾಡ್ತೀನಿ ಅಂದರೆ ಕರೆಕ್ಷನ್ ಆಗಿ ಇಲ್ಲಿ ಸೆಟ್ಲ್ ಆಗಬೇಕು ಮಾರ್ಕೆಟ್. ಇಲ್ಲಿ ಸೆಟ್ಲ್ ಆದಮೇಲೆ ನಮ್ಮ ಪ್ಯಾಟ್ರನ್ ಪ್ರಕಾರ ಇಲ್ಲಿ ಬೈ ಮಾಡ್ತೀವಿ. ಇಲ್ಲಿಂದ ಬೈ ಕಡೆ ಇರ್ತೀನಿ. ಇಲ್ಲ ಕರೆಕ್ಷನ್ ಬಂದಿಲ್ಲ, market first gap up open ಆಗಿ ಫಸ್ಟ್ 50 ಮಿನಿಟ್ಸ್ ಕಂಡು ಮೇಲೆ ಕ್ಲೋಸ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಒಂದು ಇದ್ರ ಮೇಲೆ ಬೈ ಪ್ಲಾನ್ ಮಾಡ್ತೀನಿ, ಇಲ್ಲ ಇಲ್ಲಿ ಬಂದರೆ ಬೈ ಪ್ಲಾನ್ ಮಾಡ್ತೀನಿ. ಇಲ್ಲಿ ಬಂದರೆ ನಾರ್ಮಲ್ 5 ಮಿನಿಟ್ಸ್ ಕೂಡ ಓಕೆ. ಇಲ್ಲಿ ಬಂದಿದ್ದರೆ 50 ಮಿನಿಟ್ಸ್ ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಯಾಕೆಂದರೆ ನಾನು ಟ್ರೆಂಡ್ಗೆ ಆಪೋಸಿಟ್ ಹೋಗ್ತಾ ಇದ್ದೀನಿ. ಅದಕ್ಕೆ ಸಪೋರ್ಟ್ ಲೆವೆಲ್ ಹತ್ರ ಫೇಕ್ ಬ್ರೇಕ್ಔಟ್ ಚಾನ್ಸ್ ಎಂಟ್ರಿ ಬರ್ತವೆ, ಜಾಸ್ತಿ ಬರುತ್ತೆ. ಅದಕ್ಕೆ ಇಲ್ಲಿ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಇಲ್ಲಿಂದ ಬೈ ಪ್ಲಾನ್ ಮಾಡ್ತೀನಿ. Okay, no selling Nifty tomorrow. This is my view only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಬ್ಯಾಂಕ್ ನಿಫ್ಟಿ ಅದಕ್ಕೆ ಏನಾಗಿದೆ ಗೊತ್ತಿಲ್ಲ, ಲಾಸ್ಟ್ 15 ಡೇಸಿಂದ ಒಂದು ಟ್ರೈನ್ ಆಗಿಬಿಟ್ಟಿದೆ, ಅದು ಅಲ್ಲೇ ಇದೆ, ಎಲ್ಲಿ ಹೋಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಈ ಥರ ಮಾರ್ಕೆಟಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆ ಕಲಿಯೋಕ್ಕೆ ಚೆನ್ನಾಗಿರ್ತದೆ. ಟ್ರೆಂಡಿಂಗ್ ಮಾರ್ಕೆಟಲ್ಲಿ ಲರ್ನಿಂಗ್ ಇರಲ್ಲ, ಸೈಡ್ ವೇಸ್ ಮಾರ್ಕೆಟಲ್ಲಿ ಪ್ರಾಫಿಟ್ ಇರಲ್ಲ. ಓಕೆ, ಈಗ ನಾಳೆ ಏನು ಮಾಡಬೇಕಂದ್ರೆ ಬ್ಯಾಂಕ್ ನಿಫ್ಟಿ ಈ green candle high, bullish candle high, bearish green candle low, ಇವೆರಡಕ್ಕೂ ಹಾಕೊಳ್ಳಿ ಲೈನ್ಸ್, ಇದೇ ಲೈನ್ಸ್ ಇಟ್ಕೊಳ್ಳಿ. ಇದ್ರ ಮೇಲೆ ಬಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಬೈ ಕಡೆ ಇರ್ಬೋದು. ಇನ್ ಕೇಸ್ ಇದ್ರ ಕೆಳಗಡೆ ಬಂದು ಕ್ಲೋಸ್ ಆಗಿದೆ ಅಂದರೆ, ಇದ್ರ ಕೆಳಗಡೆ ಬಂದು ಕ್ಲೋಸ್ ಆಗಿದೆ ಅಂದರೆ ITM ಒಂದೇ ಮಾಡಬೇಕು. ITM ಈಗ 51,489 ಇದೆ ಅಂದರೆ 400 at the money, 51,400 at the money ಇದೆ. ಇದಕ್ಕೆ ITM ಏನು ಅಂತ ಹೇಳಿ ನೋಡೋಣ. ಓಕೆ, ITM ಯಾವುದಂತ ಹೇಳಿ ನೋಡೋಣ. ಪ್ರತಿಯೊಂದು ಕಾಮೆಂಟು ನೋಟೆಡೆ, ನೋಡ್ಕೊಂಡು ಮಾಡಿ. ITM ಇದಕ್ಕೆ 51,400ಗೆ ITM price ಯಾವುದು ಇದನ್ನು ನೋಡಿ ಹೇಳಿ. ಎಷ್ಟು ಜನ ಇಂಟ್ರೆಸ್ಟ್ ಇದ್ದಾರೆ ನೋಡೋಣ. ಇಲ್ಲಿ ಇದ್ರ ಕೆಳಗಡೆ ಬಂದಿದೆ ಅಂದರೆ ITM ಒಂದೇ ಬೈ ಮಾಡಬೇಕು. ಇಲ್ಲಿವರೆಗೂ ಚಾನ್ಸ್ ಇದೆ, ಇಲ್ಲಿಗೆ ಬಂದರೆ ಸಾಕು, ನಮಗೆ ಟಾರ್ಗೆಟ್ ಬರುತ್ತೆ. ಇಲ್ಲಿ ಬಂದಮೇಲೆ ಮತ್ತೆ ಅದನ್ನು ರೀ ಎಂಟ್ರಿ ಆಪ್ಷನ್ನ ಇಲ್ಲ ಬೈ ಮಾಡಬೇಕಾದು ಲೈವಲ್ಲಿ ನೋಡ್ಕೊಳ್ಳೋಣ. 15 minutes time frame use ಮಾಡಿ. ಇದ್ರ ಮೇಲೆ ನಾರ್ಮಲಾಗಿ ಬೈ ಮಾಡಿ, ಇಲ್ಲಿಂದ ಕೆಳಗಡೆ ಬರಬೇಕಂದ್ರೆ ITM ಮಾಡಿ, ಇದ್ರ ಒಳಗಡೆ ನೋ ಟ್ರೇಡ್. ಓಕೆ, ಇದು bank Nifty levels. Levels copy ಮಾಡ್ಕೊಳ್ಳಿ. ಇದು ನಿಫ್ಟಿ ಲೆವೆಲ್ಸ್, ಇದನ್ನು ಕಾಪಿ ಮಾಡ್ಕೊಳ್ಳಿ.
ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಅಲ್ಲ. Okay, thank you very much. ನಾಳೆ ಸಿಗೋಣ, ಬಾಯ್.